ಅದು ಎಮ್ಮೆ ಹೆಂಗ್ ಗೊತ್ತಾ, ಮಲ್ನಾಡ್ ಗಿಡ್ಡ ಇಲ್ಲ ಅಂದ್ರೆ 2 ನಿಮಿಷ ಇರಲ್ಲ ಅಲ್ಲಿ.
ಅಲ್ಲೇ ಒಂದು ವಿಡಿಯೋ ತಗೊಂಡ್ ಬೈಕಲ್ಲಿ ಹೋಗ್ಬಿಟ್ಟು.
ಕಿತ್ಕೊಂಡು ಓಡ್ ಬರ್ತಾ ಇರುತ್ತೆ. ಆಮೇಲೆ ಈಗ ರೀಸೆಂಟ್ ಮದುವೆ ಆಯ್ತು ನಂದು.
ಹ್ಮ್
ನಾನು ಹೆಂಡ್ತಿ ನಾವು ಮಾಡೋ ರೈತರು ಕೆಲಸನ ಅಂತ ಹೇಳಿದ್ದು ಒಪ್ಕೊಂಡು ಮದುವೆ ಆಗಿರೋದು.
ಹ್ಮ್
ಈಗ ಹೇಳ್ತಾ ಇರ್ತಾರೆ ಎಲ್ಲ ಹೆಣ್ಣು ಕೊಡಲ್ಲ ರೈತರಿಗೆ ಹಂಗೆ ಹಂಗೆ ಅಂತ. ನಾನು ನೋಡಕ್ ಹೋದಾಗ ಫಸ್ಟ್ ಹೇಳಿದೆ ಮಾತು, ನಾವು ಹಿಂಗೆ ಹಳ್ಳಿಲೇ ಇರೋದು, ಸಿಟಿಲೂ ಇದ್ದೀವಿ, ಸಿಟಿಲೂ ನಮ್ಮ ಪ್ರಾಪರ್ಟಿ ಐತೆ ಎಲ್ಲ ಐತೆ, ಬಟ್ ನಾವು ಹಳ್ಳಿಲೇ ಇರೋದು, ಇದೇ ಜೀವನ ಮಾಡೋದು, ನಮ್ ಬೇರೆ ಯಾವುದು ಇಲ್ಲ ಅಂತ ಹೇಳಿ ಮಾಡಿ ಹೆಂಡತಿ ಒಪ್ಕೊಂಡು ಇವತ್ತು ತುಂಬಾ ಚೆನ್ನಾಗಿದ್ದೀವಿ. ನಾವೇನು ಹಳ್ಳಿ ಅನ್ಕೊಬಿಟ್ಟಿದ್ದೋ, ತೋಟ ಏನ್ ಅನ್ಕೊಂಡಿದ್ದೋ, ಬೆಂಗಳೂರಿಂದ ಬಂದಾಗ ಪಾರ್ಟಿ ಗೀಟಿ ಮಾಡ್ಕೊಂಡು ಹೋಗಕ್ಕೆ ಅದಕ್ಕೆ ಮಾತ್ರ ತೋಟ ಅನ್ಕೊಂಡಿದ್ದು.
ಹ್ಮ್
ಕೊರೋನಾ ಬಂದು ಲಾಕ್ಡೌನ್ ಆದಾಗಲೇ ಗೊತ್ತಾಗಿದ್ದು ನಮ್ಮ ಜೀವನ ಅಲ್ಲದ ಇಲ್ಲಿ ಅಂತ.
ಹ್ಮ್
ಅವತ್ತೇ ಬೆಂಗಳೂರಿಗೆ ಬಾಯ್ ಹೇಳ್ಬಿಟ್ಟು ಇವತ್ತು ಬಂದು ನೆಮ್ಮದಿಯಾಗಿ ಖುಷಿಯಾಗಿದ್ದೀವಿ ಸರ್.
ಹ್ಮ್
ಬನ್ನಿ, ಇದು ನಮ್ದೊಂದು ಚಿಕ್ಕ ಟಗರು ಫಾರಮ್ಮು, ಒಂದು 30 ಕಟ್ಟೋ ಥರ ಮಾಡಿದ್ದೀವಿ ಈಗ.
ಹ್ಮ್ ಹ್ಮ್
ಅಂದರೆ ಈಗ ನೋಡ್ಕೊಂಡು ನೋಡ್ಕೊಂಡು ಬ್ಯಾಚ್ ಬ್ಯಾಚ್ ವೈಸ್ ಮಾಡೋಣ ಅಂತ ಎಲ್ಲ ರೆಡಿ ಮಾಡಿದ್ದೀವಿ.
ಹ್ಮ್
ಈಗ ಒಂದು 10 ಇದೆ, ಎಲ್ಲ ಚೆನ್ನಾಗಿದೆ.
ಹ್ಮ್ ಇವು ಯಾವ ಜಾತಿ ಸರ್ ಇವೆಲ್ಲ?
ಇದು ಎಳಗಿನ ಟಗರುಗಳು, ಎಳಗಿನ ಟಗರು ಇಲ್ಲ ನಮ್ಮ ಚಂದ್ರಪಣ ಸಂತಲ್ಲೇ ತಗೊಂಡಿದ್ದು.
ಎಳಗಿನ ಟಗರು. ಅಂದ್ರೆ ಇವೆಲ್ಲ ಇನ್ನೂ ಜಾಸ್ತಿ ಇದೆ, ಕಟ್ಟೋ ಪ್ಲಾನ್ ಇದೆಯಾ ಇಲ್ಲ ಅಂದ್ರೆ ಇನ್ನೂ ಇಪ್ಪತ್ತಾ?
ಇಲ್ಲ ಮಾಡ್ಬೇಕು ಸರ್, ಇನ್ನೊಂದು 100 ಮೇಲೆ ಮಾಡೋ ಅಂತ ಈಗ ಫಸ್ಟ್ ಇದು ಮಾಡಿದ್ದೀವಿ. ನೆಕ್ಸ್ಟ್ ಮತ್ತೆ ಅಲ್ಲಿ ಪಕ್ಕಕ್ಕೆ ಅಲ್ಲಿ ಜಾಗ ಇದೆ, ಅಲ್ಲಿ ಅಟ್ನಿಕೆ ಹಾಕ್ಬಿಟ್ಟು ಫುಲ್ ಹೈಟ್ ಆಗಿ ಒಂದು 100 ಮೇಲೆ ಮಾಡೋಣ ಅಂತ ಮಾಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಈಗ ಸದ್ಯಕ್ಕೆ ಒಂದ್ಸಲ ನೋಡೋಣ ಅಂದ್ಬಿಟ್ಟು ಫಸ್ಟ್ ಬ್ಯಾಚ್ ಹೆಂಗೆ ಏನು ಅಂತ ಅದ್ರ ಬಗ್ಗೆ ತಿಳ್ಕೊಂಡು ಅದ್ರ ಮೇಲೆ ಮಾಡೋಣ ಅಂತ ಮಾಡಿದ್ದೀವಿ.
ಒಟ್ಟು ಎಷ್ಟು ಕಟ್ಬೋದು ನಿಮ್ಮೂರಲ್ಲಿ?
ಈಗ 30 ಮಾಡ್ಬೋದು ಸರ್, 30 ಕಟ್ಬೋದು.
30. ಈಗ
ಸಿಂಗಲ್ ಥರ ಮಾಡಿದ್ದೀವಿ. ಇದು ಇವಾಗ ಹಿಂಗೆ ಒಟ್ಟಿಗೆ ಇದೆ ಈಗ ಮರಿಗಳು, ಇದೇನು ಒಂದು 2 ತಿಂಗಳಾಗೋಷ್ಟ್ರೊಳಗೆ ಗುದ್ದಾಟ ಮಾಡಕ್ಕೆ ಶುರು ಮಾಡುತ್ತೆ.
ಹ್ಮ್ ಹ್ಮ್
ಅವಾಗ ಒಂದೊಂದಕ್ಕೆ ಈ ಥರ ಇದು ಮಾಡಿದ್ದೀವಿ. ಅದು ಮಾಡಿದ್ರೆ ಒಂದೊಂದಕ್ಕೆ ಲಾಕ್ ಮಾಡಿ ಲಾಕ್ ಮಾಡಿ ಒಂದೊಂದು ಬಾಕ್ಸಲ್ಲಿ ಒಂದೊಂದೇ ಇರಬೇಕು.
ಹ್ಮ್
ಇದು ಅದ್ರ ಹತ್ರ ಹೋಗ್ಬಾರ್ದು, ಅದು ಇದ್ರ ಹತ್ರ ಬರಬಾರ್ದು, ಆ ಥರ ಮಾಡಿದ್ದೀವಿ.
ಸರ್, ಇವೆಲ್ಲ ಫುಡ್ ಎಲ್ಲ ಯಾವ ಥರ ಏನೇನು ಕೊಡ್ತಾ ಇದ್ದೀರಾ?
ಫುಡ್ಡು ಸರ್ ಸೈಲೇಜ್ ಕೊಡ್ತೀವಿ, ಬೆಳಗ್ಗೆ ಸೈಲೇಜ್ ಕೊಡ್ತೀವಿ.
ಹ್ಮ್
ಇಲ್ಲ ನಾವು ಬೆಳೆದಿದ್ದ ಜೋಳ, ಮುಸ್ಕಿನ ಜೋಳ ನುಚ್ಚು ಮಾಡ್ಬಿಟ್ಟು ಹಾಕ್ತೀವಿ.
ಹ್ಮ್
ಇನ್ನು ಬೆಳಗ್ಗೆ ಜೋಳ ಮತ್ತು ಕೈ ತಿಂಡಿಗಳು, ಚಕ್ಕೆ ಬೂಸ, ರವೆ ಬೂಸ.
ಕ್ಲೀನಿಂಗ್ ಪರ್ಪಸ್ ಎಲ್ಲ ಯಾವ ಥರ ಮಾಡ್ತೀರಾ? ಎಷ್ಟೊತ್ತಿಗೆ ಕ್ಲೀನ್ ಮಾಡ್ತೀರಾ? ನಾವು ಎಷ್ಟು ದಿವಸ ಕ್ಲೀನ್ ಮಾಡ್ತೀರಾ?
ಸರ್ ಬೆಳಗ್ಗೆ ನಾವು 6 ಗಂಟೆಗೆ ಎದ್ರೆ ಇದೇನು ಜಾಸ್ತಿ ಗಲೀಜಾಗಲ್ಲ, ಮೇಲ್ಗಡೆ ಕೆಳಗಡೆ ಇರುತ್ತೆ. 2 ದಿನಕ್ಕೊಂದ್ಸಲ ನೀಟಾಗಿ ಕ್ಲೀನ್ ಮಾಡ್ಕೊಬಿಟ್ರೆ ಏನು ಕುರಿ ಒಂದು ಹಾಲು ಹೆಚ್ಚು ಕಮ್ಮಿ ಒಂದು ತಿಂಗಳ ಮೇಲೆ ಆಯ್ತು ತಂದು ಒಂದೊಂದು ಚೂರು ಗಲೀಜಾಗಿಲ್ಲ ಕುರಿಗಳು, ಆರಾಮಾಗಿರುತ್ತೆ.
ಹ್ಮ್ ಹ್ಮ್ ಅಂದ್ರೆ ಆಚೆ
ಗಂಡ್ಲ ಮತ್ತೆ ಇದು ಇಕ್ಕೆ ಎಲ್ಲ ಕೆಳಗಡೆ ಉದುರುತ್ತೆ. ಟಗರುಗಳೆಲ್ಲ ಆರಾಮಾಗಿ ಒಂಚೂರು ಗಲೀಜ ಹೈಜೆನಿಕ್ ಆಗಿ ಇರುತ್ತೆ. ಹೈಜೆನಿಕ್ಕೋಸ್ಕರನೇ ಅಟ್ಟಿಕೆ ಪದ್ಧತಿ ಮಾಡೋದು.
ಈಗ
ಕೆಳಗಡೆ ಇಟ್ಬಿಟ್ರೆ ಅದ್ರ ಮೇಲೆ ಇಕ್ಕೆ ಹಾಕುತ್ತೆ, ಕಾಲಿಡುತ್ತೆ, ಅದೆಲ್ಲ ನೆಲಕ್ಕೆ ಹಂಗೆ ಅಂಟ್ಕೊಂಡಿರುತ್ತೆ.
ಹ್ಮ್
ಹಿಂಸೆ ಕುಡ್ಸೋಕ್ಕೂ ಹಿಂಸೆ, ಗೊಬ್ಬರನೂ ಬರಲ್ಲ, ಕುರಿಗಳು ಅಂತ ಹಿಂಸೆಯಲ್ಲಿ ಇರುತ್ತೆ. ಇದಾರ ಆರಾಮಾಗಿ ಮೇವು ತಿನ್ಕೊಂಡು ಇರುತ್ತೆ
ಸರ್, ಈಗ ಆಚೆ ಬಿಡೋಕ್ಕೂ ಮತ್ತೆ ಇಲ್ಲ ಕಟಾಕಿ ಮೇಯ್ಸಕ್ಕೂ ಏನು ವ್ಯತ್ಯಾಸ ಆಗ್ಬೋದು?
ಸರ್. ಆಚೆನೂ ಬಿಡ್ಬೋದು, ಅಂದ್ರೆ ಆಚೆ ಬಿಟ್ರೆ ಅಲ್ಲೇ ಕಾಯ್ಕೊಂಡಿರ್ಬೇಕಾಗುತ್ತೆ. ಹಿಂಗೆ ಸ್ಟಾಲ್ ಫೀಡಿಂಗ್ ಮಾಡೋದ್ರಿಂದ ವೆಯ್ಟ್, ಬಾಡಿ ವೆಯ್ಟು ಚೆನ್ನಾಗಿ ಬರುತ್ತೆ.
ಹ್ಮ್ ಹ್ಮ್
ನೋಡೋಕ್ಕೂ ನಮಗೂ ಎಲ್ಲ ಈಗ ಒಂದೇ ಆದ್ರೆ ಮಾಡ್ಕೊಂಡಿರ್ಬೋದು, ಕುರಿ ಬಿಟ್ಟು ಬೇಯಿಸ್ಕೊಂಡೆಲ್ಲ ಮಾಡ್ಬೋದು. ಈ ಎಲ್ಲಾ ಥರನೂ ಹಸು ಕೋಳಿ ಕುರಿ ಎಲ್ಲ ಮಾಡಿದಾಗ ಬೆಳಗಿನ ಸಂಜೆ ಅದೇ ಕೆಲಸ ಆಗೋಗುತ್ತೆ, ಬೇರೆ ಯಾವ್ದು ಕೆಲಸನೇ ಮಾಡಂಗಿಲ್ಲ.
ಹ್ಮ್
ಇದಾದ್ರೆ ಮೇವು ಹಾಕ್ಬಿಟ್ಟು ಬೆಳಗ್ಗೆ ಒಂದ್ಸಲ ಸಂಜೆ ಒಂದ್ಸಲ ಹಾಕ್ಬಿಟ್ರೆ, ಇನ್ನು ನೀರು ಪಾಡಿ ನೀರು ಇಟ್ಬಿಟ್ರೆ ಏನ್ ನೀರೇನು ಅವೇ ಕುಡ್ಕೋತವೆ, ಎಲ್ಲ ಇದು ಮಾಡ್ತವೆ.
ಹ್ಮ್ ಇದು ಹತ್ತಕ್ಕ ಸರ್ ಮಾಡ್ಕೊಂಡಿರೋದು ನೀವು?
ಹಾಂ, ಹತ್ತಕ್ಕೆ ಇದು ಬೇಕಾದಾಗ ಇಳಿಸ್ಕೊಳ್ಳೋದು, ಬೇಡದಂಗೆ ಫೋಲ್ಡ್ ಮಾಡೋದು, ಅಡ್ಜಸ್ಟ್ಮೆಂಟು ಬೇಕಾದಾಗ ಈ ಥರ ಇದು ಮಾಡ್ಕೋತೀವಿ.
ತೋರಿಸ್ತೀವಿ ಯಾವ ಥರ ಅದು ಅಲ್ಲ ಅಡ್ಜಸ್ಟ್ಮೆಂಟಾ? ಹ್ಮ್
ಇನ್ನು ಇದಾದ್ಮೇಲೆ ಕ್ಲೋಸ್ ಮಾಡ್ಬಿಟ್ರೆ ಇಲ್ಲಿ ಸ್ಪೇಸ್ ಉಳ್ಕೊಳ್ಳುತ್ತೆ ಅಂತ,
ಹ್ಮ್ ಅದೇ ಆಚೆ ಬರ್ದಂಗೂ ಆಗುತ್ತೆ, ಎರಡು ಎರಡು ಅನುಕೂಲನೂ ಆಗುತ್ತೆ.
ಆಚೆ ಬರುತ್ತೆ ಅಂತ. ಹಾಂ, ಇನ್ನೊಂದು ಮಲೆನಾಡು ಗಿಡ್ಡ ಕರು, ಹೆಣ್ಣು ಕರು ಇದು.
ಹ್ಮ್
ಈಗ ಹಾಲ್ಗೆ ಅಂದ್ಬಿಟ್ಟು ತಗೊಬಂದಿದ್ವಿ.
ಹ್ಮ್
ಈಗ 1.5 ತಿಂಗಳು ಇವಳು.
ಅಂದ್ರೆ ನಿಮ್ಮ ಹತ್ರ ಇದ್ದಿದ್ದೆ ಕರು ಹಾಕಿರೋದು, ನೀವು ಕರು ಏನು ಇಟ್ಕೊಂಡ್ ಬಂದಿಲ್ಲ?
ಹಾಂ, ಕರು ಹಾಕಿರೋದು. ಇಲ್ಲ, ಕರು ಏನು ಹಿಡ್ಕೊಂಬಂದಿಲ್ಲ. ಇದ್ರ ಅಮ್ಮ ಅಲ್ಲಿ ತೋಟದ ಹತ್ರ ಇದ್ದಾಳೆ.
ಇವೆಲ್ಲ ಸೈಲೇಜ್ ಸರ್ ಇದು?
ಏಳು ಹೆಣ್ಗರು. ಹಾಂ, ಸೈಲೇಜ್ ಸರ್.
ಇದು ಎಷ್ಟು ಕೆಜಿ ಸೈಲೇಜ್ ಇದು ಬಾಕ್ಸಿಗೂ?
ಸರ್ ಅದು ಕೆಜಿ ಲೆಕ್ಕ, ಕೆಜಿ 6.5-7 ರೂಪಾಯಿ ಹಂಗೆ ಇದು ಮಾಡ್ತಾರೆ.
ಅಲ್ಲ, ಒಂದು ಬಂಡ್ಲಿ ಎಷ್ಟು ಕೆಜಿ ಬರುತ್ತೆ?
ಒಂದು ಬಂಡ್ಲು 65 ಕೆಜಿ 70 ಕೆಜಿ ಆ ಥರ ಅಡಿ ವೇರಿಯೇಷನ್ ಇರುತ್ತೆ.
ಅದು 70 ಕೆಜಿ ಇದೆ ಈಗ. ಅದು ನೋಡಕ್ ಮಾತ್ರ ಚಿಕ್ಕ ಇದೆ.
ಹಾಂ, 65-70 ಕೆಜಿ ಇರುತ್ತೆ ಅದು. ನೋಡೋಕೆ ಚಿಕ್ಕ ಇರುತ್ತೆ, 65-70 ಕೆಜಿ ಇರುತ್ತದು.
ಓಹೋ. ಹ್ಮ್
ಅದು ಹಾಕಿದ್ರೆ ಕುರಿಗಳು ಮತ್ತೆ ಇವು ಮಾತ್ರ ತುಂಬ ಚೆನ್ನಾಗಿ ತಿಂತವೆ.
ಹ್ಮ್
ಅದೆಲ್ಲ ಇದಾಗಿರುತ್ತಲ್ಲ. ಇನ್ನೀಗ ಮೊನ್ನೆ ಆಡು ಮರಿ ಹಾಕಿದೆ, ಒಂದು ಆಡು ಫಸ್ಟ್ 3 ಮರಿ ಹಾಕಿತ್ತು ಒಂದು ಆಡು, ಈಗ ಮತ್ತೆ 2 ಹಾಕಿದೆ.
ಹ್ಮ್ ಎರಡು ಎರಡು ಹಾಕಿದೆ.
ಹಾಂ, 2 ಫಸ್ಟ್ 3 ಮರಿ ಹಾಕಿತ್ತು, ಈಗ 2 ಹಾಕಿದೆ.
ಎಲ್ಲ ಕಲರ್ ಒಂಥರ ಚೆನ್ನಾಗಿದೆ, ಶೈನಿಂಗ್ ಇದೆ. ಹ್ಮ್ ಹ್ಮ್
ಈಗ ಅದಕ್ಕೆ ಇವಾಗ ಆಡುಗಳು ಜಾಸ್ತಿ ಆಯ್ತೈತೆ ಈಗ ಅಂದ್ಬಿಟ್ಟು ಅದಕ್ಕೆ ಹೊರಗಡೆ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ತಾ ಇದೀವಿ.
ಹ್ಮ್ ಎಲ್ಲ ಹೊಸ ಕಟ್ಟ ಕಟ್ಟ.
ಹಾಂ, ಸೊ ಈಗ ಒಂದು 10 ಹಸು ಕಟ್ಟೋ ಥರ ಮಾಡಿದ್ದೀವಿ.
ಹ್ಮ್
ಈಗ 3 ಇದೆ, ಇನ್ನೊಂದು ಈಗ ಇನ್ನು ವಾರದಲ್ಲಿ ಇನ್ನೊಂದು 3 ತರಬೇಕು.
ಹ್ಮ್
ಒಂದು ಡೈರಿ ಫಾರ್ಮ್ ಸ್ಟಾರ್ಟ್ ಮಾಡೋಣ ಅಂತ ಮಾಡಿದ್ದೀವಿ.
ಹ್ಮ್ ಸರ್, ಆಚೆ ಏನಿದೆ?
ಆಚೆ ನಾಟಿ ಕೋಳಿಗಳಿಗೆ
ಎಲ್ಲ ನಾಟಿ ಕೋಳಿ,
ಎಲ್ಲ ಪ್ಯೂರ್ ನಾಟಿ ಕೋಳಿ ಸರ್.
ಎಲ್ಲ ಮೊಟ್ಟೆ ಎಲ್ಲ ಸೇಲ್ ಮಾಡ್ತಾ ಇದ್ದೀರಾ?
ಹಾಂ, ಮೊಟ್ಟೆ ಇಲ್ಲೇ ಬಂದು ತಗೊಂಡೋಗ್ತಾರೆ. ಮೊಟ್ಟೆ ಕೋಳಿ 2 ಮೊಟ್ಟೆ ಎಲ್ಲ 15 ರೂಪಾಯಿ ಹಂಗೆ ತಗೊಂಡೋಗ್ತಾರೆ.
ಹ್ಮ್
ಕೋಳಿ ನಾಟಿ ಕೋಳಿನ ಕೆಜಿ 400 ರೂಪಾಯಿ ಹಂಗೆ ಇಲ್ಲೇ ಬಂದು ಇಲ್ಲೇ ತಗೊಂಡೋಗ್ತಾರೆ.
ಹ್ಮ್
ನಾವೇನೆಲ್ಲೂ ತಗೊಂಡೋಗಲ್ಲ, ಇಲ್ಲೇ ಹುಡುಕ ಬರ್ತಾರೆ ಸುತ್ತಮುತ್ತದವರು.
ಸರ್, ಇದು ಶೆಡ್ಡು ಫುಲ್ ಇದರಿಂದ ಮಾಡಿಸಿರೋದು, ಆ ಸಿಮೆಂಟಿಂದು.
ಸಿಮೆಂಟು ಇದ್ರಲ್ಲಿ ಸರ್ ಫ್ರೀ ಕಾಸ್ಟ್ ಸರ್.
ಸ್ವಲ್ಪ ಖರ್ಚು ಎಷ್ಟು ಸರ್ ಜಾಸ್ತಿ ಆಗುತ್ತಲ್ಲ ಮಾಮೂಲಿ ಶೆಡ್ಗೆ ಹೋಲಿಸ್ಕೊಂಡ್ರೆ?
ಕಾಸ್ಟ್ ಜಾಸ್ತಿ ಆಗುತ್ತೆ ಅಂದ್ರೆ ಈಗ ಮಾಮೂಲಿ ಅಂದ್ರೆ ನಮ್ಗೆ ಅರ್ಜೆಂಟಿಗೆ ಬೇಕಾಗಿತ್ತು. ಈಗ ಫೌಂಡೇಶನ್ ತಗ್ಸಿ ಎಲ್ಲ ಮಾಡಿ ಲೇಬರ್ಸ್ ಪ್ರಾಬ್ಲಮ್ಮು.
ಹ್ಮ್ ಹ್ಮ್
ಇದಾದ್ರೆ 2 ದಿನದಲ್ಲಿ ರೆಡಿ ಆಗೋಯ್ತು.
ಹ್ಮ್
ಏನು ತೊಂದರೆ ಇಲ್ಲ, ಏನು ಸೇಫ್ಟಿಗೋಸ್ಕರ ಮಳೆ ಬಿಸಿಲು ಬೀಳ್ದಂಗೆ ಆರಾಮಾಗಿ ಏನು ತೊಂದರೆ ಇಲ್ದಂಗೆ ಎಲ್ಲ ರೆಡಿ ಇದೆ.
ಇದು ಶೆಡ್ ಎಷ್ಟಾಗಲ್ಲ ಇದೆ ಸರ್ ವಿಸ್ತೀರ್ಣ?
ಇದು 35 ಅಡಿ ಇದೆ ಉದ್ದ, ಹಿಂಗೆ 20 ಅಡಿ 21 ಅಡಿ ಅಗಲ ಇದೆ.
ಹಾಂ, ಅದೇ ಖರ್ಚು ಎಷ್ಟು ಬರುತ್ತೆ ಶೆಡ್ಗೆ?
ಖರ್ಚು ಇದನ್ನೆಲ್ಲ ಸೇರಿ ನಮ್ದೊಂದು 6-6.5 ಲಕ್ಷ ಆಯಿತು ರೆಡಿ.
ಅಂದರೆ ಇದ್ರ ಒಳಗಡೆ ಒಂದೇ ಥರ ಇಲ್ಲ, ಒಂದು ಎರಡು ಮೂರು ಥರ ಕಟ್ಟಾಕ್ ಹೋಗ್ಬೋದು ಆರಾಮ.
ಒಳ್ಳೆ ನಾವು ಎಲ್ಲ ಮಾಡಿದ್ವಿ. ಹೌದು ಹೌದು.
ಹ್ಮ್.
ಈಗ ಮಾಮೂಲಿ ನಾವು ಆ ಥರ ಮಾಡ್ತೀವಿ ಅಂದ್ರೆ ಫೌಂಡೇಶನ್ ಹಾಕಿ ಎಲ್ಲ ಮಾಡಿ ಹೆಚ್ಚು ಕಮ್ಮಿ 2-3 ತಿಂಗಳು ಅದು ಮಾಡೋಕೆ ಆಗೋಗುತ್ತೆ.
ಹ್ಮ್.
ಇನ್ನು ಲೇಬರು ಎಲ್ಲ ಮಾಡಿ ಈಗ ಆ ಕಡೆ ಫೌಂಡೇಶನ್ ಹಾಕಿದೀವಿ.
ಹ್ಮ್.
ಆ ಕೆಲಸಗಾರರು ಫೌಂಡೇಶನ್ ಮಾಡಕ್ ಬರ್ದೇ ಇದ್ದಕ್ಕೆ ಇದು ಮಾಡಿದ್ ನಾವು. ಬೇಗ ಒಂದು ವಾರದಲ್ಲಿ ಆಗೋಯ್ತು ಪೂರ್ತಿ.
ಹ್ಮ್.
ಇನ್ನು ದನ ಕರೆ ಮಳೆಗಾಲ ಸ್ಟಾರ್ಟ್ ಆಗ್ಬಿಟ್ರೆ ಆಮೇಲೆ ಹಿಂಸೆ ಆಗುತ್ತೆ ಅಂದ್ಬಿಟ್ಟು ಮಾಡಿದ್ವಿ.
ಹ್ಮ್. ಇದು ಮಳೆ ಬಂದ್ರೆ ಪ್ರಾಬ್ಲಮ್ ಇಲ್ಲ.
ಈಗ ಏನು ತೊಂದರೆ ಇಲ್ಲ ಸರ್. ಈ ಗಂಜಲ ಎಲ್ಲ ಇಲ್ಲಿ ಪೈಪ್ ಲೈನ್ ಮಾಡಿದೀವಿ, ಗಂಜಲ ಇಲ್ಲಿ ಬಂದ್ಬಿಡುತ್ತೆ ಪೂರ್ತಿ.
ಹ್ಮ್.
ಇನ್ನು ಈ ಕಡೆ ಮಾಡಿದ್ಮೇಲೆ ಪೂರ್ತಿ ಮಾಡ್ಬಿಟ್ಟು ಆ ಕಡೆ ಹೊಲದೊಳಗೆ ಬಿಟ್ಬಿಡ್ತೀವಿ.
ಹ್ಮ್.
ಇನ್ನು ನಾವೇ ಜೋಳ ಎಲ್ಲ ನಾವೇ ಬೆಳ್ಕೊತೀವಿ, ಎಲ್ಲಿ ತರಲ್ಲ.
ಹ್ಮ್. ಎಲ್ಲ ಸರ್ ನಾಟಿ ಕೋಳಿ ಎಲ್ಲ ಆಚೆ ಬಿಟ್ಬಿಟ್ಟಿರ್ತೀರ?
ಎಲ್ಲ ಸರ್. ಬೆಳಗ್ಗೆ 6 ಗಂಟೆ, ಅವು 6 ಗಂಟೆ 5:30, ನಾವು 5:30 ಎದ್ದು ಬಂದು ಬಿಟ್ಬಿಟ್ರೆ ಇನ್ನು ಸಂಜೆ ಅವೇ 5 ಗಂಟೆಗೆ ಡೋರ್ ತೆಗ್ದಿರ್ತೀವಿ.
ಹ್ಮ್.
ಅವೇ ಕೂತ್ಕೊಂಡ್ಮೇಲೆ ಒಂದು 6 ಗಂಟೆ ಹಿಂಗೆ ಹೋಗಿ ಡೋರ್ ಹಾಕ ಬಂದ್ಬಿಡ್ತೀವಿ ಅಷ್ಟೇ.
ಸರ್, ಎಲ್ಲ ಹಸುಗಳು ಕರನೇ ಇಟ್ಕೊಂಬಂದಿರೋದು?
ಹೌದು ಸರ್, ನಮ್ಗೆ ಇನ್ನೂ ಜಾಸ್ತಿ ಅನುಭವ ಇರ್ಲಿಲ್ವಲ್ಲ, ಒಂದೊಂದು ತಿಳ್ಕೊಂಡು ಫಸ್ಟು.
ಹಾ.
ಈಗ ದೊಡ್ಡ ಈ ಅನುಭವ ಇದೆ, ಈಗ ದೊಡ್ಡ ಹಸುಗಳು ತರೋಕೆ ಇನ್ನೊಂದು ವಾರದಲ್ಲಿ ತಗೊಬರ್ತೀವಿ, ಇನ್ನೊಂದು 3-4 ಹಸುಗಳು.
ಹ್ಮ್. ಅಂದ್ರೆ ಸ್ಟಾರ್ಟಿಂಗ್ ನೀವು ಒಂದ್ಸಲಿ ಅನುಭವ ತಗೊಳಕ್ಕೆ ಬರೀ ಕರೆಗಳನ್ನ ತಂದಿದ್ರಿ.
ಹೌದು ಸರ್, ಯಾಕೆ ನಾವು ಬೆಂಗಳೂರಲ್ಲಿ ಇದ್ದಿದ್ದು ಸುಮ್ಮನೆ ತಂದ್ಬಿಟ್ಟು ಸುಮ್ಮನೆ ಅವಕ್ಕೂ ಹಿಂಸೆ ನಮಗೂ ಹಿಂಸೆ, ಗೊತ್ತಿಲ್ದಲೆ ಏನು ಮಾಡಕ್ ಹೋಗ್ಬಾರ್ದು.
ಹ್ಮ್. ಹ್ಮ್.
ಅದ್ರ ಬಗ್ಗೆ ತಿಳ್ಕೊಂಡು ಮಾಡೋಣ ಅಂತ ಈಗ ಒಂದು ಅನುಭವದಲ್ಲಿ ಇದೀವಿ, ಮಾಡ್ತಾ ಇದೀವಿ.
ಹ್ಮ್. ಅಂದ್ರೆ ಎಷ್ಟು ತಿಂಗಳು ಸರ್ ಆಗುತ್ತೆ ತಂದಿವಲ್ಲ?
ಈಗಾಗಲೇ ಒಂದು 7 ತಿಂಗಳು ಐತೆ ಸರ್ ಇದಕ್ಕೆ.
ಹ್ಮ್.
ಈಗ ಅದಕ್ಕೆ ಈಗ ಇನ್ನೊಂದು ವಾರದಲ್ಲಿ ಇನ್ನೊಂದು 3 HF. ಇದು ನಮ್ಮ ಆಡು, 3 ಮರಿ ಹಾಕಿತ್ತು ಫಸ್ಟು, 3 ಇದ್ರದ್ದೇ ಮರಿ.
ಸರಿ. ಹ್ಮ್. ಹ್ಮ್.
ಈಗ ಮತ್ತೆ ಈಗ ಒಂದು ಇದ್ರಲ್ಲಿ ಮರಿ ಹಾಕಿ 2 ಮರಿ ಹಾಕಿದೆ.
ಹ್ಮ್. ಇವೆಲ್ಲ
ಬೆಂಕಿ ಕೋಳಿ ಅದು ಯಾರು ಹೊಸಬ್ರು ಬಂದರೆ, ಬೇರೆ ನಮ್ಮ ನಾಯಿ ಬಿಟ್ಟು ಬೇರೆ ನಾಯಿಗಳು ಬಂದರೆ, ವೆಹಿಕಲ್ಸ್ ಬಂದರೆ ಸಿಕ್ಕಾಪಟ್ಟೆ ಸೌಂಡ್ ಮಾಡುತ್ತೆ. ಅದೊಂಥರ ಕೂಗ್ದಷ್ಟು ನಮ್ಗೆ ಒಳಗಡೆ ಗೊತ್ತಾಗ್ಬಿಡುತ್ತೆ, ಏನೋ
ಅದೀಗ ಯಾವ ಬೇರೆ ಟೈಮಲ್ಲೆಲ್ಲ ಕೂಗಲ್ಲ.
ಸುಮ್ಮನೆ ನಾರ್ಮಲ್ ಆಗಿರುತ್ತೆ. ಈಗ ಬೇರೆ ನಮ್ಮ ನಾಯಿಗಳ ಒಳಗಡೆ ಬಂದ್ರೆ ಏನೋ ಸೌಂಡ್ ಮಾಡಲ್ಲ ಅದು.
ಹಾ. ಹ್ಮ್.
ಬೇರೆ ನಾಯಿಗಳು ಬಂದ್ರೆ ಇಲ್ಲ ಬೇರೆಯವ್ರು ಯಾರು ಬಂದ್ರೆ ಹೊಸಬ್ರು ಸಿಕ್ಕಾಪಟ್ಟೆ ಸೌಂಡ್ ಮಾಡುತ್ತೆ. ಅವಾಗ ನಾವು ಒಳಗಡೆ ಇದ್ರೆ ಗೊತ್ತಾಗುತ್ತೆ, ಹೊರಗಡೆ ಬಂದು ನೋಡ್ತೀವಿ.
ಹ್ಮ್.
ಇನ್ನು ಟರ್ಕಿ ಕೋಳಿ ಇದೆ ಇಲ್ಲ ಮೇಯ್ತಾ ಇದೆ ಅನ್ಸುತ್ತೆ
ಹ್ಮ್. ಸರ್, ಅಲ್ಲಿ ಅದು ಶೆಡ್ ಈಗ ಮಾಡಿದ್ರಲ್ಲ, ಅಲ್ಲಿ ಏನ್ ಬಿಡಕ್ಕೆ?
ಸರ್. ಹಸುಗಳನ್ನ ಫ್ರೀಯಾಗಿ ಬಿಡೋಣ ಅಂತ ಫೆಡಾಕ್ ಸಿಸ್ಟಮ್ ತರ ಮಾಡ್ಬೇಕು ಅಂದ್ಬಿಟ್ಟು ಆ ಕಡೆ ಕುರಿಗಳಿಗೆ ಮಾಡಿದೀವಿ, ಈ ಕಡೆ ಹಸುಗಳನ್ನ ಫ್ರೀಯಾಗಿ ಬಿಡೋಣ ಅಂತ ಮಾಡಿ ಮೊನ್ನೆ ಮೊನ್ನೆ ಮಾಡಿದ್ವಿ.
ಪೆಡಾಕ್ ಸಿಸ್ಟಮ್ ಅಲ್ಲಿ ಮಾಡ್ತಾ ಇದ್ರು. ಹ್ಮ್. ಹ್ಮ್.
ಫ್ರೀ ಆಗ್ಬಿಟ್ರೆ ಅವು ಒಂಥರ ಚೆನ್ನಾಗಿರುತ್ತೆ, ನಮಗೂ ಕೆಲಸ ತಪ್ಪು ಐತೆ, ಆರಾಮಾಗಿ ನೀರು ಕುಡಿಬೇಕು ಕುಡಿತೆ.
ಅಂದ್ರೆ ಅದೇ ದೊಡ್ಡ ಇನ್ನೊಂದ ನಾಲ್ಕೈದು ತಂದಾಗ.
ಹೌದು, ಫ್ರೀಯಾಗಿ ಬಿಟ್ಬಿಟ್ರೆ ಇದು ಕೋಳಿಗೆ ಈ ಥರ ಮಾಡಿರ್ತೀವಿ.
ಹ್ಮ್. ಸರ್, ಪಾರಿವಾಳಗಳು ಇವೆ.
ಅವು ನೆಲದ ಮೇಲೆ ಕೊಡಲ್ಲ. ಹಾಂ, ಪಾರಿವಾಳ ಒಂದು 15 ಇದೆ. ಅವು ನಾವು ಸಿಟಿಲಿ ಮನೆ ಇದ್ದಾಗಲೂ ಪಾರಿವಾಳ ಅವೆಲ್ಲ ಹುಚ್ಚು.
ಸರ್, ಏನ್ ಸೌಂಡ್ ಅದು? ಏನೋ ಗಲ್ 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 ಅಂತ ಅದೇ.
ಗೆಜ್ಜೆ ಹಾಕಿದೀವಿ ಸರ್, ಗಂಡಲ್ವಾ ಅದು ಒಂಥರ ಗೆಜ್ಜೆ ಹಾಕಿದೀವಿ ಅದಕ್ಕೆ.
ಹಾ.
ಇನ್ನು ಕಾವಿ ಕೂರ್ಸಿರ್ತೀವಿ ಇಲ್ಲಿ.
15 ಇದೆ ಇಲ್ಲಿ ಮಿಕ್ತವು.
ಇಲ್ಲಿ ಇಲ್ಲೆಲ್ಲ ಇದೆ. ಇನ್ನು ಕಾವಿ ಕೂತವೆ ಒಂದೆರಡು. ಇನ್ನು ಹೊರಗಡೆ ಮೇಯಕ್ಕೆ ಹೋಗಿರ್ತವೆ ಅವು ಅಷ್ಟೇ, ನಾವು ಮುಟ್ಟೋದೇ ಇಲ್ಲ ಅವನ ಕೈಲಿ.
ಹ್ಮ್.
ಅವು ಬೇಕಾದಾಗ ಅವೇ ಬರ್ತವೆ, ಬೇಕಾದಾಗ ಅವೇ ಹೋಯ್ತವೆ.
ಸರ್, ಈಗ ಆಚೆ ಹೋಗಾದ್ರ ಆಚೆ ಹೋಗಿ ಮತ್ತೆ ರಿಟರ್ನ್ ಬರ್ತವೆ?
ಹೋಗ್ತವೆ. ಅಲ್ಲಿ ಗ್ಯಾಪ್ ಇದೆಯಲ್ಲ, ಹೋಗ್ತವೆ.
ಅಲ್ಲ, ಹೋಗಿ ರಿಟರ್ನ್ ಬರ್ತವೆ.
ಈಗ ಹೆಚ್ಚು ಬಿಸಿಲಲ್ವ ಅನ್ಬು ಒಳಗಡೆ ಬಂದವೆ, ಇಲ್ಲ ಅಂದ್ರೆ ನೆರಳಿದ್ದಾಗ ಅವು ಬೆಳಗ್ಗೆ 6 ಗಂಟೆ ಹೊರಗಡೆ ಬಂದ್ರೆ ಕೋಳಿ ಜೊತೆ, ಇನ್ ಸಂಜೆ 5:30 ಒಂಚೂರು ಮಬ್ಬಾಗೋವರೆಗೂ ಮಾತ್ರ.
ಹ್ಮ್. ಹ್ಮ್.
ಆಮೇಲೆ ಅವೇ ತಾನಾಗ್ ಬಂದ್ಬಿಟ್ಟು ಅವ ಗೂಡಿಗೆ ಹೋಗಿ ಸೇರ್ಕೊಬಿಡುತ್ತೆ.
ಹ್ಮ್.
ಅವು ಕಾವಿ ಕೂತೈತೆ.
ಸರ್, ಇವೆಲ್ಲ ಇದ್ರ ಮೊಟ್ಟೆನಾ ಕೋಳಿದು?
ಹಾ, ಇದು ಮಾವಿನ ನಾಟಿ ಕೋಳಿ, ನಾವೇ ಕಾವಿ ಕೂರಿಸ್ತೀವಿ.
ಹ್ಮ್.
ಹತ್ಕಾಟ ಅಂದ್ಬಿಟ್ಟು ಈಗ ಒಳಗಡೆ ಮಾಡಿ ಇಲ್ಲಿ ಮರಿಗಳು ಇಲ್ಲಿ ಒಳಗಡೆ ಬಿಟ್ಟಿದ್ದೀವಿ.
ಸರ್, ಇದು ಪಾರಿವಾಳ ಸಾಕಕ್ ಕಾರಣ?
ಸರ್, ಅಂದ್ರೆ ನಾವು ಚಿಕ್ಕ ವಯಸ್ಸಿಂದ ಕ್ರೇಜ್ ಏನೋ ಒಂಥರ, ಸಿಟಿಲಿ ಸಾಕ್ಬಾರ್ದು, ಅಕ್ಕಪಕ್ಕ ಇದ್ ಮಾಡ್ತಾರೆ ಅಂದ್ರು ಸಾಕಿದ್ವಿ ನಾವು.
ಹ್ಮ್ ಹ್ಮ್
ಈಗ ಇಲ್ಲೊಂಥರ ಫ್ರೀ ಆಗೈತೆ, ಸಾಕಿದ್ವಿ ಬೆಂಗಳೂರು.
ಹ್ಮ್ ಅಂದ್ರೆ ಅಲ್ಲಿಂದ ತಂದು ಇಲ್ಲಿ
ಹಾ, ಮಾಡ್ಕೊಂಡು ಎಷ್ಟು ನಾಲ್ಕಿತ್ತು ಅಷ್ಟೇ ನನ್ನ ಹತ್ರ ಇಲ್ಲಿ ತಂದಾಗ, ಈಗ 15 ಆಗಿದೆ.
ಇಲ್ಲಿ ಸರ್. ಹ್ಮ್ ಹ್ಮ್
ಬರ್ತಾರೆ 700 800 ಹಂಗೆ. ಇನ್ನೂ ಯಾರಿಗೂ ಕೊಟ್ಟಿಲ್ಲ. ಸಾಕು, ನಮ್ಮ ಸ್ನೇಹಿತರಿಗೆ ಒಂದ್ ಎರಡು ಜೊತೆ ಕೊಟ್ಟಿದ್ದೀನಿ.
ಹ್ಮ್
ಅದು ಬಿಟ್ರೆ
ಸರ್, ಇದು ಜಾಗ ನಿಮ್ಮ ಹತ್ರ ಮೊದಲೇ ಇತ್ತು ಇಲ್ಲಿ?
ಸರ್, ಅಂದ್ರೆ ಇದು ನಮ್ಮ ತಂದೆ ತಾಯಿ ಕೊಂಡ್ಕೊಂಡಿರೋ ಜಾಗ ಇದು.
ಹ್ಮ್
ಕೊಂಡ್ಕೊಂಡು ಅವರು ಒಂದೇ ಒಂದು ಗಿಡ ಇರ್ಲಿಲ್ಲ, ಬರೀ ಕಲ್ಭೂಮಿ ಇದು.
ಹ್ಮ್
ಕಲ್ಭೂಮಿ ಅವರು ಎಲ್ಲ ಕ್ಲೀನ್ ಮಾಡಿ ಸೊಸಿಗಳನ್ನ ಚಿಕ್ಕ ಚಿಕ್ಕ ಸೊಸಿ, ನಾವಿನ್ನು ಅವಾಗ ಚಿಕ್ಕ ಹುಡುಗರು, ಈಗ ಒಂದು 20 ವರ್ಷದ ಹಿಂದೆ.
ಹ್ಮ್
ಕೈ ಪಕ್ಕದಲ್ಲಿ ಅವಾಗ ಇನ್ನೂ ಬೋರ್ ಹಾಕ್ಸಕ್ಕೂ ಆರ್ಥಿಕ ಪರಿಸ್ಥಿತಿ ಸರಿ ಇರ್ಲಿಲ್ಲ ನಮ್ದು. ಅವಾಗ ಪಕ್ಕದವ್ರ ಹತ್ರ ರಾಗಿ ಕೊಟ್ಟು ಹೊಂಡ ಹೊಡ್ಸ್ಕೊಂಡು ನೀರ್ ತಗೊಂಡು ಇಷ್ಟು ಒಂದು 370 ತೆಂಗಿನ ಮರ ಇದೆ ಇಲ್ಲಿ.
ಹ್ಮ್
ಎಲ್ಲಕ್ಕೂ ಕೈಯಲ್ಲಿ ನೀರು ಇದು ಬೆಳೆಸಿರೋದು. ಈಗ ಒಂದು
ಇದೆಲ್ಲ ಸರ್ ಹಿಂದೆ ಏನ್ ಕಾಣ್ತಿದೆ ತೋಟ ಇವೆಲ್ಲ ನಿಮ್ದೆ?
ಪೂರ್ತಿ ಸರ್, ಅಲ್ಲಿ ಏನು ಎಷ್ಟು ಕಾಣ್ತಿದೆ ಪೂರ್ತಿ ನಮ್ದೇ ಅದು. ಫುಲ್ ಎಲ್ಲ ಜೋಳ ಹಾಕೊಂಡಿರ್ತೇವೆ ಹಸುಗಳು ಮೇವಿಗೆ.
ಹ್ಮ್ ಹ್ಮ್
ಇನ್ನು ಬಾಳೆ ಹಾಕಿದೀವಿ ಸ್ವಲ್ಪ. ಈ ಹಣ್ಣಿನ ಗಿಡಗಳೆಲ್ಲ ಮಾಡ್ಬೇಕು. ಈಗ ನೀರು ಈ ಕಡೆ ನೀರು ಕಮ್ಮಿ ನಮ್ಮ ಕಡೆ, ಅದಕ್ಕೆ ನೀರು ನೋಡ್ಕೊಂಡು ಒಂದೊಂದಾಗಿ ಒಂದೊಂದಾಗಿ ಮಾಡ್ತಾ ಇದೀವಿ.
ಹ್ಮ್ ಹ್ಮ್ ಸರ್, ಇದೆಲ್ಲ ಸುತ್ತ ಮೆಸ್ ಹೊಡ್ಸಿದಿರಲ್ಲ, ಅಂದ್ರೆ ಈಗ
ಹೌದು ಸರ್, ಕೋಳಿಗೆ ಸ್ಟಾರ್ಟಿಂಗು ಸೇಫ್ಟಿ ಬೇಕಲ್ಲ ಅಂತ.
ಸೇಫ್ಟಿ ಅಂದ್ರೆ ಇದು ತಡೆಯುತ್ತಾ?
ಇದು ತಡಿಯಲ್ಲ ಅಂದ್ರೆ ಈ ಕೀರ ಬೇರೆ ನಾಯಿಗಳು ಒಳಗಡೆ ಬರಲ್ಲ.
ತಡೆಯಲ್ಲ ಸರ್ ಇದು? ಹ್ಮ್
ಇವು ಕೆಳಗಡೆ 3 ಅಡಿ ಇದು ಹೊಡೆದಿದೀವಿ.
ಜಾಲರಿ ಟೈಪ್ ಅಲ್ಲಿ.
ಹೆಚ್ಚು ಕಮ್ಮಿ 2.5 ವರ್ಷ ಆಯ್ತು ಇದು ಹೊಡೆದು, 2-2.5 ವರ್ಷ ಏನು ತೊಂದರೆ ಆಗಿಲ್ಲ, ಆರಾಮಾಗಿ ಸೇಫ್ಟಿ ಆಗಿರುತ್ತೆ.
ಹ್ಮ್
ನಾವೆಲ್ಲ ಒಂಚೂರು ಇದಾಗುತ್ತೆ.
ಅದೇ ಸ್ವಲ್ಪ ಮಳೆ ಬಂದ್ರೆ ತೂಗಕ್ಕೆ ಒಂಚೂರು ಭಾಗ ಅದು.
ಈಗ ತೆಗಿಸ್ಬಿಡ್ತೀವಿ, ಈಗ ಹಸುಗಳು ತಂದು ತೆಗಿಸ್ಬಿಟ್ಟು ಫುಲ್ಲು 10 ಅಡಿ ಜಾಲರಿ ಹೊಡ್ಸ್ಬಿಟ್ಟು ಸ್ವಲ್ಪ ಕಾಡು ಪ್ರಾಣಿಯಿಂದ ಒಂಚೂರು ನಾವು ಸೇಫ್ಟಿ ಆಗಿದ್ರೆ ಪ್ರಾಣಿಗಳು ಸೇಫ್ಟಿ ಆಗಿರ್ಲಿ ಅಂತ.
ಹ್ಮ್ ಹ್ಮ್
ಇನ್ನು ರಾಗಿ ಹುಲ್ಲು ನಾವೇ ಬೆಳೆದಿರ್ತೀವಿ, ಈಗ ಸ್ವಲ್ಪ ತಗೊಂಡ್ವಿ ಈ ವರ್ಷ.
ಹ್ಮ್
ಇದು ಕೃಷಿ ಹೊಂಡ, ಇದು ಫಸ್ಟು ಕೃಷಿ ಹೊಂಡ ಇದು ಟಾರ್ಪ ತೆಗ್ದು ಇವಾಗ ಏನೋ ಒಂದು ಹೆಚ್ಚು ಕಮ್ಮಿ 1.5 ವರ್ಷದ ವೇಸ್ಟ್ ಏನೇನೈತೆ ಎಲ್ಲ ತುಂಬಿದೀವಿ ಇದ್ರ ಗೊಬ್ಬರಕ್ಕೋಸ್ಕರ.
ಹ್ಮ್ ಹ್ಮ್
ವೇಸ್ಟ್ ಡಿಕಂಪೋಸರ್ ತಯಾರು ಮಾಡಿ ಎರ್ಚಿ ಅಲ್ಲಿ 2 ಸಲ ಇದು ಮಾಡಿದ್ದೀನಿ. ಹೆಚ್ಚು ಕಮ್ಮಿ ಇನ್ನೊಂದು 6 ತಿಂಗಳು ಫುಲ್ ಗೊಬ್ಬರ ಆಗುತ್ತೆ.
ನೀವು ಹೊರಗಡೆ ಸರ್ ಒಂದು ಕೆಜಿ, ಒಂದು 2 ಕೆಜಿ ಎರೆಹುಳ ತಂದ್ಬಿಟ್ರಿ.
ಅಂದ್ರೆ ಅದೇ ವೇಸ್ಟ್ ಡಿಕಂಪೋಸರ್ ಹಾಕಿ ಇವೆಲ್ಲ ಹಾಕಿದ್ರೆ ಅದೇ ತಯಾರಾಗಿರುತ್ತಲ್ಲ ಗೊಬ್ಬರ ನಮಗೆ.
ಆದ್ರೂ ನೀವು ಅದೇ ತಂದ್ಬಿಟ್ರೆ ಆಟೋಮೆಟಿಕ್ ನಿಮಗೆ ಗೊಬ್ಬರ ಬೇಗ ಆಗುತ್ತಲ್ಲ, ರೆಡಿ ಆಗುತ್ತೆ.
ಮಾಡ್ಬಿಟ್ಟು ಈಗ ಇದೆಲ್ಲ ಎತ್ತಾಕ್ಬಿಟ್ಟು ಮತ್ತೆ ಇದಕ್ಕೆ ಇನ್ನೂ ಅಗಲ ಮಾಡ್ಬಿಟ್ಟು ಮೀನ್ ಮಾಡೋಣ ಅಂತ ಇದು ಮಾಡಿದ್ದೀನಿ.
ಹ್ಮ್
ಯಾಕಂದ್ರೆ ನಾನು ನಮ್ಮ ತಂದೆ ಈಗ ಒಮ್ಮೆ ಓಡಾಡ್ಕೊಂಡು ಕೆಲಸ ನಾವೇ ಮಾಡ್ಕೋಬೇಕು, ಒಂದೊಂದಾಗಿ ಒಂದೊಂದಾಗಿ ಇಂಪ್ಲಿಮೆಂಟ್ ಮಾಡ್ಕೋತಾ ಇದೀವಿ.
ಹ್ಮ್ ಸರ್, ಎಲ್ಲ ಆರ್ಗ್ಯಾನಿಕ್ ಕೊಡ್ತಾ ಇದೀರಾ, ಕೆಮಿಕಲ್?
ಸರ್, ಆರ್ಗ್ಯಾನಿಕ್ ಯಾವುದು ಈಗ ನಮ್ಮದೇ ಕೋಳಿ ಗೊಬ್ಬರ, ಕುರಿ ಗೊಬ್ಬರ ಇದೆ, ಇನ್ನು ಕೊಟ್ಟಿಗೆ ಗೊಬ್ಬರ ಇದೆ, ಇನ್ನು ಆರ್ಗ್ಯಾನಿಕ್ಕು ಇದು ಮಾಡ್ತೀವಿ.
ಹ್ಮ್ ಹ್ಮ್
ಇನ್ನು ಜೀವಾಮೃತ ತಯಾರು ಮಾಡ್ಕೋತೀವಿ ನಾವೇ.
ಹ್ಮ್
ಜೀವಾಮೃತ ತಯಾರು ಮಾಡ್ಕೊಂಡು ಖಾಲಿ ಆದಂಗೆ ಖಾಲಿ ಆದಂಗೆ ಹೆಚ್ಚು ಕಮ್ಮಿ ಒಂದು ತಿಂಗ್ಳಿಗೆ ಒಂದೊಂದು ಸಲ ಎಲ್ಲವಕ್ಕೂ ಹಾಕೊಂಬರ್ತೀವಿ ಜೀವಾಮೃತನ.
ಜೀವಾಮೃತ ಎಷ್ಟೆಷ್ಟು ಕೊಡ್ತಾ ಇದ್ದೀರಾ?
ಸರ್, ಒಂದೊಂದು ಮರಕ್ಕೆ 6 ಲೀಟ್ರು ಜೀವಾಮೃತ ಕೊಡ್ತೀವಿ.
ಅಂದ್ರೆ ಒಂದ್ ಕಡೆ ಸ್ಟಾಕು ಡ್ರಮ್ಮಲ್ಲಿ ಮಾಡ್ತೀರಾ?
ಒಂದು ಡ್ರಮ್ಮಲ್ಲಿ ಒಂದು 4-5 ಡ್ರಮ್ ಇಟ್ಟಿದೆ, ಡ್ರಮ್ಮಲ್ಲಿ ತಯಾರು ಮಾಡ್ಕೊಂಡು ಪೂರ್ತಿ 6 ಒಂದೊಂದು ತಿಂಗ್ಳಿಗೆ ಒಂದೊಂದು ಮರಕ್ಕೆ 6 ಲೀಟ್ರಂಗೆ ಕೊಡ್ತಾ ಇದೀವಿ.
ಹ್ಮ್ ಹ್ಮ್
ಅದು ಕೊಟ್ಮೇಲೆ ಮರಗಳೆಲ್ಲ ಒಂಚೂರು ಯಾವ ರೋಗನೂ ಇಲ್ಲ ಒಟ್ಟಿನಲ್ಲಿ.
ಹ್ಮ್
ಎರೆಹುಳ ಹಿಂಗೆ ಓಪನ್ ಮಾಡಿದ್ರೆ ಎರೆಹುಳ ಅಲ್ಲೇ ಇದಾಗಿದೆ, ಅಷ್ಟು ತಯಾರಾಗಿದೆ.
ಹ್ಮ್
ಜೀವಾಮೃತ ಮಾತ್ರ ಒಳ್ಳೆ ರಿಸಲ್ಟು.
ಹ್ಮ್
ಹಸು.
ಜೀವಾಮೃತ ಅಂದ್ರೆ ನೀವು ಗಂಜ್ಲ ಸಿಗುತ್ತೆ, ತಗೊಂಡೋಗ್ಬಿಟ್ಟು ನೀವು ಡೈರೆಕ್ಟ್ ಹಾಕ್ಬೋದು.
ಹಾಂ, ಗಂಜ್ಲ ಇದು ನಮ್ಮ
ಅದಕ್ಕೆ ಏನಾದ್ರು ಬೇರೆ ಪರ್ಪಸ್ ರೆಡಿ ಏನಾದ್ರು?
ಸರ್ ಇಲ್ಲ, ನಮ್ದು ಮಲ್ನಾಡ್ ಗಿಡ್ಡದ ಇದ್ದೀರಾ, ಅದ್ರಲ್ಲಿ ಮಾಡೋದು ನಾವು ಜೀವಾಮೃತನ. ಮಲ್ನಾಡ್ ಗಿಡದ ಗಂಜ.
ಗೊತ್ತಾಯ್ತು ಸರ್, ಅದ್ರಲ್ಲೇ ಮಾಡಿ.
ಹಾಂ
ನನ್ನ ಪ್ರಶ್ನೆ, ಈಗ ಗಂಜ್ಲ ಹಾಕುತ್ತದು ಅವಾಗ್ಲೇ ತಗೊಂಡೋಗಿ ಹಾಕ್ಬೇಕು, ಇಲ್ಲ ಜೀವಾಮೃತ ಮಾಡಕ್ಕೆ ಎಷ್ಟು ತಿಂಗಳು ತಗೊಳ್ಳೋ ಟೈಮು ಅಂತ?
ಹಾಂ, ತಿಂಗಳೇನಿಲ್ಲ ಸರ್. ಅವಾಗ ಗಂಜ್ಲ ಒಂದು 20 ಲೀಟ್ರ್ ಗಂಜ್ಲ, ಒಂದು 20 ಕೆಜಿ ಸಗಣಿ, ಒಂದು 2 ಕೆಜಿ ಬೆಲ್ಲ, ವೇಸ್ಟ್ ಬೆಲ್ಲ, ಆಮೇಲೆ ಒಂದು 2 ಕೆಜಿ ಕಡಲೆ ಹಿಟ್ಟು ಯಾವ್ದಾದ್ರು ಹಾಕ್ಬಿಟ್ಟು, ಆಮೇಲೆ ಉತ್ತದ ಮಣ್ಣು, ಮಾಮೂಲಿ ಹಾಕ್ಬೋದು, ಉತ್ತದ ಮಣ್ಣು ಹಾಕಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ.
ಹ್ಮ್ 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 ಉತ್ತದ ಮಾಡಿ. ಹ್ಮ್
ಹಾಕ್ಬಿಟ್ಟು ಒಂದು 7 ದಿನ ಬೆಳಗ್ಗೆ ಸಂಜೆ ಅದನ್ನ ತಿರುಗಿಸಿ ತಿರುಗಿಸಿ ಇಟ್ಟು 7 ದಿನಕ್ಕೆ ರೆಡಿ ಆಗಿರುತ್ತೆ. ಸ್ಮೆಲ್ ಗಮ್ ಅಂತ ಇರುತ್ತೆ.
ಹ್ಮ್
ಅದು ಹಾಕ್ಬಿಟ್ರೆ ಚೆನ್ನಾಗಿರುತ್ತೆ. ಮಾಡಿದ್ದೀವಿ.
ಇದು ರೆಡಿ ಆಗಿರೋದು ಸರ್ ಈ ಕಡೆ?
ಹ್ಞೂ, ರೆಡಿಯಾಗಿ ಹಾಕ್ಬೇಕು. ನೆನ್ನೆ ಹಾಕ್ಬೇಕಾಯ್ತು, ನಾವೆಲ್ಲ ಹೊರಗಡೆ ಹೋಗಿ ಇದಾಯ್ತು ಅಂದ್ಬಿಟ್ಟು. ರೆಡಿಯಾಗಿರುತ್ತೆ. ಹಿಂಗೆ ಡ್ರಮ್ಮಲ್ಲಿ ಹಾಕ್ಬಿಟ್ಟು 7 ದಿನ ಇಟ್ಬಿಟ್ರೆ ಹಿಂಗೆ ಬೆಳಗ್ಗೆ ಸಂಜೆ ಹಿಂಗೆ ತಿರುಗಿಸ್ಬಿಟ್ರೆ ಸಾಕು, 7 ದಿನದಲ್ಲಿ ರೆಡಿ ಆಗೋಗುತ್ತೆ.
ಹ್ಮ್ ಹ್ಮ್
ಇದನ್ನ 6-6 ಲೀಟ್ರಂಗೆ ಮರಕ್ಕೆ ಕೊಟ್ಬಿಡ್ತೀವಿ.
ಹ್ಮ್ ಅಂದ್ರೆ ಬೆಳಗ್ಗೆ ಸಂಜೆ?
ಬೆಳಗ್ಗೆ ಸಂಜೆ ತಿರುಗ್ತಾ ಒಂದು ಸ್ವಲ್ಪ ತಿರುಗಿದ್ರೆ ಸಾಕು.
ಹ್ಮ್
ಇನ್ನು ಇದೆಲ್ಲ ನಮ್ಮ ತಂದೆ ತಾಯಿ ನೆಟ್ಟಿ ಬೆಳೆಸಿರೋ ಗಿಡಗಳು ಇದು.
ಹ್ಮ್
ತುಂಬ ಕಷ್ಟಪಟ್ಟವ್ರು, ಅವ್ರು ಕಷ್ಟಪಟ್ಟಿದ್ಕೆ ಇವತ್ತು ನಾವು ಖುಷಿಯಾಗಿ ನೆಮ್ಮದಿಯಾಗಿದ್ದೀವಿ.
ಹ್ಮ್ ಎಲ್ಲ ಜೋಳ ಸರ್ ಎಲ್ಲ ಹಾಕ್ಬಿಟ್ಟಿದ್ರೆ ಎಷ್ಟೊಂದು ಜೋಳ ಬೇಕಾಗುತ್ತಾ?
ಹಾಂ, ಮೇವಿಗೆ ಸರ್ ಈಗ ಹಸುಗಳು ಅದೇ ಮೂರಿದೆ, ಇನ್ನೊಂದು ದೊಡ್ಡ ಹಸು ಹಾಲು ಕರಿ ಹಸುಗಳು ತರಬೇಕು ಅಂತ ತಂದೆ ಫಸ್ಟ್ ಮೇವು ರೆಡಿ ಇರ್ಬೇಕು ಸರ್.
ಹ್ಮ್ ಅದೇ ತಂದಾಗ ಬೇಕಾಗುತ್ತೆ ಅಂತ.
ಹಸುಗಳು ಯಾವಾಗಲಾದ್ರು ತರ್ಬೋದು.
ಹ್ಮ್
ಮೇವು ತಂದ್ಬಿಟ್ಟು ಹಸುಗಳು ರೆಡಿ ಮಾಡ್ಕೊಳ್ಳೋ, ಮೇವಿದ್ರೆ ಹಸುಗಳು ಯಾವಾಗಲಾದ್ರು ತಂದು ರೆಡಿ ಮಾಡ್ಕೋಬೋದು.
ಆದ್ರೆ ಸುಮಾರು ಇದು ನೀವು ಒಂದ್ 2 ಎಕರೆಗೆ ಹಾಕ್ಬಿಟ್ಟಿದ್ರ ಜೋಳ?
3 ಎಕರೆ ಐತೆ ಸರ್, 3 ಎಕರೆ ಹಾಕ್ಬಿಟ್ಟಿದ್ವಿ ಜೋಳ, 3 ಎಕರೆ ಹಾಕ್ಬಿಟ್ಟಿದ್ವಿ.
ಅಲ್ಲ, ಜೋಳ ಹಾಕಿರೋದು 3 ಎಕರೆಗೂ ಹಾಕಿರೋದು.
ಏನು ಸೀಮೆ ಕಡ್ಡಿ ಇದೆ, ಅಂದರೆ ಸೀಮೆ ಕಡ್ಡಿ ಜಾಸ್ತಿ ಹಾಕಲ್ಲ.
ಹ್ಮ್
ಏನಾದ್ರು ಅಕಸ್ಮಾತು ಏನಾದ್ರು ಕಡ್ಡಿ ಖಾಲಿ ಆಗ್ಬಿಟ್ರೆ ಅದಕ್ಕೋಸ್ಕರ ಒಂದು ಇರ್ಲಿ ಅಂದ್ಬಿಟ್ಟು ಬದಿಗೆ ಹಾಕೊಂಡಿರ್ತೀವಿ.
ಹ್ಮ್
ಮೇವು ಖಾಲಿ ಆದಾಗ ಒಂದು ತಿಂಗಳಾರು ಮೇಂಟೈನ್ ಆಗುತ್ತೆ, ಅಷ್ಟರೊಳಗೆ ಬೇರೆ ಜೋಳ ಬಂದಿರುತ್ತಲ್ಲ ಅಂದ್ಬಿಟ್ಟು ಇದು ಮಾಡ್ಕೊತೀವಿ.
ಹ್ಮ್
ಅದಿಲ್ಲದೆ ಸೈಲೇಜ್ ತರಿಸ್ಕೊಂಡಿರ್ತೀವಿ. ಬಟ್ ನಾನು ಮೇವು ಯಾವತ್ತೂ ಇಲ್ಲ ಅನ್ಬಾರ್ದು, ಖಾಲಿ ಆದ್ಮೇಲೆ ಆಮೇಲೆ ನೋಡ್ಕೊಳ್ಳೋಣ, ಇವತ್ತು ನಾಳೆ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ಕೊಡೋದೇನಿಲ್ಲ.
ಹ್ಮ್ ಸೊ ನನ್ನ ಪ್ರಶ್ನೆ, ಎಲ್ಲ ಫಾರ್ಮ್ಗಳು ನಾನು ವಿಸಿಟ್ ಮಾಡ್ದಾಗ ಕೇಳ್ತಾ ಇರ್ತೀನಿ, ನೀವು ಸಿಟಿಲೂ ಇದ್ದೀರಾ ಆಲ್ರೆಡಿ, ಸಿಟಿ ಲೈಫ್ ಅನ್ಭವಿಸ್ ಬಂದಿದ್ದೀರಾ.
ಹ್ಞೂ ಹೌದು ಸರ್, ಹೌದು
ಸಿಟಿ ಲೈಫ್ ಬೆಟರು, ಹಳ್ಳಿ ಲೈಫ್ ಬೆಟರು?
ಸರ್. ನಾವು ಸಿಟಿಲಿ ಬೆಂಗಳೂರು ಇದ್ದು ನಾವು ಒಂದು ಪ್ರೈವೇಟ್ ಕಂಪ್ನಿ ವರ್ಕ್ ಮಾಡ್ತಿದ್ವಿ, ತುಂಬ ಚೆನ್ನಾಗಿ ಜೀವನ ಅಲ್ಲೂ.
ಹ್ಮ್
ನಾವೇನು ಹಳ್ಳಿ ಅನ್ಕೊಬಿಟ್ಟಿದ್ದೋ, ತೋಟ ಏನು ಅನ್ಕೊಂಡಿದ್ದೋ, ಬೆಂಗಳೂರಿಂದ ಬಂದಾಗ ಪಾರ್ಟಿ ಗೀಟಿ ಮಾಡ್ಕೊಂಡು ಹೋಗೋಕೆ ಅದಕ್ಕೆ ಮಾತ್ರ ತೋಟ ಅನ್ಕೊಂಡಿದ್ದು.
ಹ್ಮ್
ಕೊರೋನಾ ಬಂದು ಲಾಕ್ಡೌನ್ ಆದಾಗಲೇ ಗೊತ್ತಾಗಿದ್ದು ನಮ್ಮ ಜೀವನ ಅಲ್ಲದ ಇಲ್ಲಿ ಅಂತ.
ಹ್ಮ್
ಅವತ್ತೇ ಬೆಂಗಳೂರಿಗೆ ಬಾಯ್ ಹೇಳ್ಬಿಟ್ಟು ಇವತ್ತು ಬಂದು ನೆಮ್ಮದಿಯಾಗಿ ಖುಷಿಯಾಗಿದ್ದೀವಿ ಸರ್.
ಹ್ಮ್
ಅಲ್ಲಿ ದುಡ್ಡು ದುಡಿಬೋದು, ಅರೆ ನೆಮ್ಮದಿ ಇಲ್ಲ.
ಹ್ಮ್ ಹ್ಮ್
ಇಲ್ಲಿ ನಮ್ಮದೇ ಅಪ್ಪ ಅಮ್ಮ ಪ್ರಾಣಿ ಪಕ್ಷಿಗಳು ಯಾವತ್ತು ನಾವು ಚಿಕ್ಕ ವಯಸ್ಸಿಂದ ಸಾಕ್ಬೇಕು ಅನ್ನೋ ಆಸೆ, ಬಟ್ ಅವಾಗ ಪರಿಸ್ಥಿತಿ ನಮ್ಗೆ ಅಷ್ಟು ಇದಿರ್ಲಿಲ್ಲ. ಇವತ್ತು ಭಗವಂತ ಎಲ್ಲ ಕೊಟ್ಟವನೇ, ಇವಾಗ ಎಲ್ಲ ಸಾಕು. ನಾನು ಇದು ಆದಾಯಕ್ಕೋಸ್ಕರ ಯಾವೂ ಸಾಕ್ಲಿಲ್ಲ, ಕೋಳಿ ಆಗ್ಲಿ ಕುರಿ ಆಗ್ಲಿ ಯಾವ್ದು ಸಾಕ್ಲಿಲ್ಲ, ಏನೋ ಖುಷಿಗೆ ಅಂತ ಸಾಕಿದ್ದು. ಇವತ್ತು ನಾಟಿ ಕೋಳಿದಾಗ ನಾ ಹಾಕಿರೋ ಬಂಡವಾಳಗಿಂತ ಜಾಸ್ತಿನೇ ಬಂದೈತಿ. ಇವಾಗ ಏನಿದ್ರು ನಂಗೆ ಲಾಭನೇ ಅದು.
ಹ್ಮ್
ಈ ಮೊಟ್ಟೆ ಅಷ್ಟೇ ಇಲ್ಲೇ ಬಂದು ತಗೊಂಡೋಗ್ತಾರೆ, ಕೋಳಿನೂ ಅಷ್ಟೇ ತಗೊಂಡೋಗ್ತಾರೆ. ಆದಾಯಕ್ಕೆ ಆಮೇಲೆ ಲಕ್ಷ ಲಕ್ಷ ಬರುತ್ತೆ ಅಂತ ನಾವು ಏನಾದ್ರು ಮಾಡಿದ್ರೆ ಅದ್ ಬರಲ್ಲ ಅಷ್ಟು. ಬರ್ದದ ಅವಾಗ ಬೇಜಾರಾಗುತ್ತೆ, ಯಾಕೆ ಮಾಡೋಕ್ ಬಿಡು ಅನ್ಕೊಂಡು ಸುಮ್ಮನೆ ಆಯ್ತೀವಿ.
ಹ್ಮ್
ಏನು 1 ರೂಪಾಯಿ ಬಿಡಪ್ಪ ಬಂದಾಗ ಬರ್ಲಿ ಅನ್ಕೊಂಡ್ ಮಾಡಿದ್ರೆ ಅದು 10 ರೂಪಾಯಿ ಬಂದ್ರು ಖುಷಿನೇ.
ಅದೇ ನಾವು ಎಕ್ಸ್ಪೆಕ್ಟೇಷನ್ ಲಕ್ಷ 2 ಲಕ್ಷ ಇರಬಾರ್ದು, ನಮ್ಮ ಮನೆಗೆ ಏನು ಉಪಯೋಗ ಇದೆ.
ಹೌದು ಹೌದು. ಈಗ ಮಾಡಿರ್ತೀನಿ, ಕೋಳಿ ಮಾಡಿರ್ತೀನಿ, ಈಗ ಹೇಳ್ತಾ ಇರ್ತಾರಲ್ಲ 2 ಲಕ್ಷ ದುಡಿತೀನಿ, 3 ಲಕ್ಷ ದುಡಿತೀನಿ ಅಂತ.
ಹ್ಮ್
ಆ ಟಾರ್ಗೆಟ್ ಇಟ್ಕೊಂಡ್ ಮಾಡಕ್ ಹೋದಾಗ ಅದ್ ಬೇಜಾರೇ, ಅದ್ ಬರಲ್ಲ.
ಹ್ಮ್
ಈಗ ಏನು ಆಗ್ಲಿ ಬಿಡು ಬಂದಾಗ ಬರ್ಲಿ ಅನ್ಕೊಂಡಿದ್ರೆ ಅದ್ ಖಂಡಿತ ಬರುತ್ತೆ. ಯಾಕಂದ್ರೆ ನಾಟಿ ಕೋಳಿ ಲಾಸ್ ಆಗೋ ಮಾತೇ ಇಲ್ಲ.
ಹ್ಮ್
ಒಂದ್ ಕೋಳಿ ಕಮ್ಮಿ ಅಂದ್ರೂ ಮೊಟ್ಟೆ ಬರೋಷ್ಟು 8 ತಿಂಗಳಾಗುತ್ತೆ, 7.5 8 ತಿಂಗಳಾಗುತ್ತೆ, 3 ವರ್ಷದವರೆಗೂ ಬದುಕಿರುತ್ತೆ.
ಹ್ಮ್
ಈಗ ಅದು ಮೊಟ್ಟೆ ಆದ್ರೂ ಮೊಟ್ಟೆ ತಗೊಂಡ್ರು ಕೊಟ್ರು ದುಡ್ಡೆ, ಅದ್ ಮರಿ ಮಾಡ್ಸು ಮರಿಗೂ ದುಡ್ಡೆ, ಅದ್ ಇನ್ನೂ ಬೆಳೀತು ಅಂದ್ರೆ ಕೆಜಿ ಕೆಜಿ ಕೋಳಿಯೂ ಇದೆ. ನೆಕ್ಸ್ಟ್ ಅದ್ ಮತ್ತೆ ಮೊಟ್ಟೆ ಇಕ್ಕುತ್ತೆ.
ಹ್ಮ್
ಲಾಸ್ಟ್ ಈ ಫಾರಂ ಕೋಳಿ ತರ ಏನು 40 ದಿನಕ್ಕೆ ಕಟಾವು ಮಾಡ್ಬೇಕು ಅನ್ನೋದು ಏನಿಲ್ಲ. ಇದ್ರೆ ಇಟ್ಕೋಬಹುದು, ಇಲ್ಲಾಂದ್ರೆ ಹಂಗೆ ಇಟ್ಕೊಂಡ್ರು 3 ವರ್ಷ 3 ವರ್ಷದವರೆಗೂ ಇದ್ದೇ ಇರುತ್ತೆ ನಾಟಿ ಕೋಳಿ.
ಹ್ಮ್
ಎಲ್ಲಕ್ಕೂ ಸ್ಪ್ರಿಂಕಲ್ ಮಾಡ್ಬಿಟ್ಟಿದೀವಿ, ಸ್ಪ್ರಿಂಕಲಲ್ಲಿ ನೀರು ಹಾಯಿಸ್ತಾ ಇರುತ್ತೆ.
ಹ್ಮ್
ಎಲ್ಲ ಮಾಡ್ಬೇಕು ಅಂದ್ಬಿಟ್ಟು ನಮ್ಮ ಅಕ್ಕವ್ರು ನಂಗೆ ಎರಡನೇ ತಂದೆ ಇದ್ದಂಗೆ ತುಂಬಾ ಹೆಲ್ಪ್ ಮಾಡವ್ರೆ.
ಹ್ಮ್
ಆಮೇಲೆ ಈಗ ರೀಸೆಂಟ್ ಮದುವೆ ಆಯ್ತು ನಂದು.
ಹ್ಮ್
ನನ್ನ ಹೆಂಡ್ತಿ ನಾವು ಮಾಡೋ ರೈತರು ಕೆಲಸನ ಅಂತ ಹೇಳಿದ್ದು ಒಪ್ಕೊಂಡು ಮದುವೆ ಆಗಿರೋದು.
ಹ್ಮ್
ಈಗ ಹೇಳ್ತಾ ಇರ್ತಾರೆ ಎಲ್ಲ ಹೆಣ್ ಕೊಡಲ್ಲ ರೈತರಿಗೆ ಹಂಗೆ ಹಂಗೆ ಅಂತ. ನಾನು ನೋಡಕ್ ಹೋದಾಗ ಫಸ್ಟ್ ಹೇಳಿದೆ ಮಾತು, ನಾವು ಹಿಂಗೆ ಹಳ್ಳಿಲೇ ಇರೋದು, ಸಿಟಿಲೂ ಇದ್ದೀವಿ, ಸಿಟಿಲೂ ನಮ್ಮ ಪ್ರಾಪರ್ಟಿ ಐತೆ, ಎಲ್ಲ ಐತೆ, ಬಟ್ ನಾವು ಹಳ್ಳಿಲೇ ಇರೋದು, ಇದೇ ಜೀವನ ಮಾಡೋದು, ನಮ್ ಬೇರೆ ಯಾವುದು ಇಲ್ಲ ಅಂತ ಹೇಳಿ ಮಾಡಿ ನನ್ನ ಹೆಂಡ್ತಿ ಒಪ್ಕೊಂಡು ಇವತ್ತು ತುಂಬಾ ಚೆನ್ನಾಗಿದ್ದೀವಿ.
ಹ್ಮ್
ಮಗಳಾಗೋಳೆ, ಮಗಳು ಹುಟ್ಟವಳೆ, ತುಂಬಾ ನೆಮ್ಮದಿಯಾಗಿದ್ದೀವಿ. ಕೃಷಿ ಜೀವನ ತುಂಬಾ ಚೆನ್ನಾಗೈತೆ.
ಹ್ಮ್
ಈಗ ಏನೋ ಮಾಮೂಲಿ ಅವ್ರ ಇವ್ರ ಕೈ ಬೈಸ್ಕೊಂಡು ಕೆಲಸ ಮಾಡಿ ನಮ್ಮನೆ ಫಂಕ್ಷನ್ಗೆ ಬರೋಕ್ಕೂ ಬೇರೆಯವ್ರ ಹತ್ರ ಒಪ್ಪಿಗೆ ತಗೊಂಡ್ಬರ್ಬೇಕು. ಇಲ್ಲ ಹಂಗಲ್ಲ, ಬೆಳಗ್ಗೆ 5 ಗಂಟೆಗೆ ಎದ್ರೆ 10 ಗಂಟೆ ನಮ್ಮ ಕೆಲಸ ಮುಗ್ದೋಗ್ತದೆ.
ಹ್ಮ್.
ನಾವು ಹೊರಗಡೆ ಹೋಗ್ತೀವಿ, ನಾವು ಎಲ್ಲೆಲ್ಲ ಹೋಗ್ತೀವಿ, ಬಂದು ಸಂಜೆ ಒಟ್ಟಿನಲ್ಲಿ 5 ಗಂಟೆ ಅಷ್ಟು ಮನೆ ಹತ್ರ ಇರ್ತೀವಿ. ಚೆನ್ನಾಗಿದೆ ಜೀವನ.